ಸರ್, ನಿಮ್ಮೂರು?
ಸಿದ್ರಳ್ಳಿ.
ಸಿದ್ರಳ್ಳಿ. ಏನು ಹೆಸರು ನಿಮ್ಮದು?
ಪ್ರದೀಪ್.
ಪ್ರದೀಪ್. ತಮ್ಮ ಹೆಸರು?
ಜೀವನ್.
ಎಸ್, ಜೀವನ್ ಅಂತ. ಸಿದ್ರಳ್ಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ ಸಿದ್ರಳ್ಳಿಯಲ್ಲಿ ಇವತ್ತು ನಾನು ಬಂದಿದ್ದೀನಿ. ಎಸ್ ಓಂಕಾರ ಮೂರ್ತಿ ಅಂತ, diamond director, Modicare India. So ಇವರು ಟೊಮೊಟೊಗೆ ನಮ್ಮ ಒಂದು ಮೋದಿಕೇರ್ ಪ್ರಾಡಕ್ಟ್ಸ್ನ ಆಕ್ಟಿವ್ ಏಯ್ಟಿ ಮತ್ತು ಆಕ್ಟಿವ್ ಮ್ಯಾಕ್ಸ್ ಮತ್ತು ಆಕ್ಟಿವ್ ಝೈಮ್, ಸೊ ಅದನ್ನು ಯೂಸ್ ಮಾಡಿದರು. ಸೊ ಇವ್ರದ್ದು ಇನ್ನೊಂದು ಫ್ಲ್ಯಾಟ್ ಇದೆ, ಅಲ್ಲಿ ನೀವು ಯೂಸ್ ಮಾಡಿದಾಗ ಸರ್ ಎಷ್ಟನೇ ಕೊಯ್ಲುಗೆ ನಿಮಗೆ ರಿಸಲ್ಟ್ ಬಂತು ಸರ್? ನಮ್ಮದು ಒಂಬತ್ತನೇ ಕೊಯ್ಲು.
ಸರ್, ಅದು ಒಂಬತ್ತನೇ ಕೊಯ್ಲು.
ಹೇಳ್ಬೋದಾ ಒಂದು ಸ್ವಲ್ಪ ಯಾವುದು ನೀವು ಯೂಸ್ ಮಾಡಿದ್ರಿ, ಯಾವ ಥರ ಅಂತ ಬೆನಿಫಿಟ್ ಸಿಕ್ತು ನಿಮಗೆ ಮೋದಿಕೇರಿಂದ ಹೇಳಿ ನೋಡೋಣ.
ಸರ್, ಅದು ನಾವು ಒಂಬತ್ತನೇ ಕೊಯ್ಲು ಕೊಯ್ದಿದ್ದು.
ಹಾಂ.
ಅದು ಆಕ್ಟಿವ್ಮ್ಯಾಕ್ಸು ಆಕ್ಟಿಸೈಮ್ ಆಕ್ಟಿವೇಟ್ ಮಾಡಿದಾಗ ಫಸಲು ಚೆನ್ನಾಗಿತ್ತು, ಚೆನ್ನಾಗಿ ಬಂದಿತ್ತು ಅದು ಅವಾಗ.
ಹ್ಞೂ ಹ್ಞೂ ಓಕೆ.
ಮತ್ತು ಹಣ್ಣು ಒಳ್ಳೆ ಶೈನಿಂಗ್ ಇತ್ತು.
ಹ್ಞೂ ಹ್ಞೂ ಅಂದರೆ ಹೇಳಿದ್ರಲ್ಲ,
ಕೊನೆ ಬೀಡಲ್ಲಿರೋ ಹಣ್ಣಿಗೂ ಮೂರನೇ ಬೀಡಲ್ಲಿರೋ ಹಣ್ಣಿಗೂ ವ್ಯತ್ಯಾಸ ತುಂಬ ಬಂತು. ಅದು ಲಾಸ್ಟ್ ಬೀಡ್ ಆದರೂ ಶೈನಿಂಗು ಸೈಜು ಚೆನ್ನಾಗಿ ಬಂದಿತ್ತು. ಅದನ್ನ ಮಾಡಿದ್ಮೇಲೆ ರಿಸಲ್ಟ್ ಚೆನ್ನಾಗಿ ಬಂತು.
ಗಿಡ ಹೇಗಿತ್ತು ಸರ್ ಅವಾಗ?
ಗಿಡ ಗಿಡ ಆರೋಗ್ಯ ಎಲ್ಲ ಕಡಿಮೆ ಆಗಿತ್ತು, ಆದರೂ ಹಣ್ಣಿಗೆ ಶಕ್ತಿ ಕೊಡೋ ಅಂತ ಕೆಲಸ ಮಾಡ್ತದ ಲಾಸ್ಟ್ ಟೈಮಲ್ಲಿ.
ಹಾಂ, ಓಕೆ ಓಕೆ. ಸ್ನೇಹಿತರೆ ಕೇಳ್ಬೋದು, ಇವರು ಒಂಬತ್ತನೇ ಬೀಡನ್ನ ಕೊಯ್ಬೇಕಾದ್ರೆ ಒಂದು ಮೂರನೇ ಬೀಡು ಅಂದರೆ ಸಿಕ್ಸ್ ಬೀಡಿಂದ ಇವರು ನಮ್ಮ ಮೋದಿಕೇರ್ ಪ್ರಾಡಕ್ಟ್ ಯೂಸ್ ಮಾಡಿದ್ದಾರೆ. ಸೊ ಗಿಡ ಇನ್ನೇನು ಹೋಗಬೇಕು, ಸತ್ತೋಗಿದ್ದ ಗಿಡಗಳು ಇನ್ನೇನು ಮುಗೀತು, ಅರಗಿಸ್ಬೇಕು ಅಂತಿದ್ರು. ಸೊ ಆವಾಗ ನಮ್ಮ ಮೋದಿಕೇರ್ ತಗೊಂಡು ಆ ಗಿಡಗಳು ಮತ್ತೆ ಚಿಗುರಿ, ಮತ್ತೆ ಟೊಮೊಟೊಗಳು ಮತ್ತೆ ಬಂದು, ಮತ್ತೆ ಫ್ಲವರಿಂಗ್ ಆಗಿ ಟೊಮೊಟೊ ಬಂದು, ಜೊತೆಲಿ ಟೊಮೊಟೊ ತುಂಬ ಶೈನಿಂಗ್ ಬಂತು ಅಂತ ಸರ್ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅವರು ಮತ್ತೆ ಇನ್ನೊಂದು ತೋಟದಲ್ಲೂ ಸಹ ನೀವು ನೋಡ್ಬೋದು, ತುಂಬ ಅದ್ಭುತವಾಗಿ ರಿಸಲ್ಟ್ ಬಂದಿದೆ. ತುಂಬ ಕಾಯೆಲ್ಲ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ತುಂಬ ಕಾಯಿ ಬಿಟ್ಟಿದೆ, ನೋಡ್ಬೋದು ನೀವು. ತುಂಬ ಚೆನ್ನಾಗಿ ಎಲ್ಲ ಕಡೆ ಬಂದಿದೆ. ಸೊ ಮೋದಿಕೇರ್ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ ಸರ್?
ಚೆನ್ನಾಗಿದೆ ಸರ್, ರಿಸಲ್ಟ್ ಚೆನ್ನಾಗಿ ಬರ್ತಾ ಇದೆ,
ರೈ ರೈತರಿಗೆ ಏನು ಹೇಳ್ತೀರಾ ನೀವು? ರೈತರಿಗೆ ಏನು ಹೇಳ್ಬೋದು ನೀವು? ರೈತರಿಗೆ ಏನು ಸಂದೇಶ ಕೊಡ್ಬೋದು ನೀವು ನಿಮ್ಮ ಕಡೆಯಿಂದ?
ಮೋದಿಕೇರ್ ಬೆಸ್ಟ್ ಅಂತ ಹೇಳ್ಬೋದು.
ಹ್ಞೂ
ಈಗ ಮಾಮೂಲಿ ಔಷಧಿ ಹೊಡೆಯೋದ್ಕಿಂತ ಈ ಔಷಧಿ ಪರವಾಗಿಲ್ಲ.
ಚೆನ್ನಾಗಿ ಬರುತ್ತೆ ಸರ್ ಅದ್ರ ರಿಸಲ್ಟು.
ಓಕೆ. ಸೊ ಮಾಮೂಲಿ ಔಷಧಿನೂ ಇವರು ತೊಗೊಂಡಿದ್ದಾರೆ, ಸ್ವಲ್ಪ ಸ್ಪ್ರೇ ಮಾಡಿದ್ದಾರೆ ಬೇರೆದನ್ನು, ಬಟ್ ಮೋದಿಕೇರ್ನ ಯೂಸ್ ಮಾಡಿದ ಮೇಲೆ ಅದ್ಭುತವಾದ ರಿಸಲ್ಟ್ ಅಂತ ತೊಗೊಂಡಿದ್ದಾರೆ. Thank you.